ಸರ್ ಹೇಳಿ.
ಹಾಂ ತಗೋರಿ, ಹೇಳಿ ಸರ್.
ಶ್ರವಣನ್ರ ಎಲ್ರಿಗೂ ನಮಸ್ಕಾರ. ನಾನು ಲಕ್ಷ್ಮೀಕಾಂತ್ ಪಾಟೀಲ್ ಅಂತ ವೀಕ್ಷಕರೇ. ಈಗ ಬರುವ ನವೆಂಬರ್ ಒಂಬತ್ತನೇ ತಾರೀಕು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯಿಂದ ಕಲಿಕಾ ಸ್ನೇಹಿ ಪುರಸ್ಕಾರ ಅಂತೇಳಿ ಒಂದು ನೂರ ಐವತ್ತೊಂದು ಜನ ಶಿಕ್ಷಕರಿಗೆ ಪುರಸ್ಕಾರ ಕೊಡುವಂಥ ಒಂದು ಕಾರ್ಯಕ್ರಮ ಕಲಬುರಗಿಯ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ.
ಡಿಗ್ರಿ ಮಾಡ್ಸೋದು ಒಬ್ಬರು ಹೇಳಾಗತ್ತ ಏನು ಮಾಡ್ರಿ?
ಇದರಲ್ಲಿ ಅಂಗನವಾಡಿ ಟೀಚರ್ ಇಟ್ಕೊಂಡು ಸೊ ಯೂನಿವರ್ಸಿಟಿಯ ಪ್ರೊಫೆಸರ್ ತನಕ ಎಲ್ಲರನ್ನ ಸೆಲೆಕ್ಟ್ ಮಾಡಿ ನೂರ ಐವತ್ತೊಂದು ಜನರಿಗೆ ಒಂದು ಪುರಸ್ಕಾರ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಇದೇ ವರ್ಷ ಅಂತಲ್ಲ, ಇದು ಸುಮಾರು ವರ್ಷಗಳಿಂದ ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯವರು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಸೊ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ಸಲ ಏನಂತಂದರೆ ಸರ್ವೆಗೋಸ್ಕರ ಒಂದಷ್ಟು ಲೇಟ್ ಆಗಿದೆ ನಮಗೆ ಕಾರ್ಯಕ್ರಮ ಮಾಡೋದಕ್ಕೆ, ಸರ್ವೆ ಕಾರಣ. ಅದಾದ ನಂತರ ಏನಂದರೆ ಈಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ವಿಶೇಷವಾಗಿ ಅದನ್ನು ಟೀಚರ್ಗಳನ್ನು ಆಯ್ಕೆ ಮಾಡಬೇಕಾದ್ರೆ ಕೆಲವೊಂದು ವಿಚಾರಗಳನ್ನು ನಾವು ತಲೆಯೊಳಗೆ ಇಟ್ಕೊಂಡಿದ್ದೀವಿ. ಮತ್ತು ಆಯಾ ಶಿಕ್ಷಕ ಸಂಘಟನೆಗಳ ಕಡೆಯಿಂದ ಆ ಟೀಚರ್ನ ಆಯ್ಕೆ ಮಾಡಿಸ್ತಾ ಇದ್ದೀವಿ. ಹೇಗೆ ಒಂದು ಟೀಚರ್ಗಳನ್ನ ಸೀನಿಯರ್ ಇರಬೇಕು, ಮತ್ತು ಟೀಚರ್ಗಳು ಡೆಡಿಕೇಟೆಡ್ ಆಗಿರಬೇಕು, ಅಥವಾ ಆ ಒಂದು ವಿಷಯದೊಳಗೆ ಮಕ್ಕಳು ತುಂಬ ಉತ್ತಮವಾಗಿ ರಿಸಲ್ಟ್ ಬಂದಿರಬೇಕು. ಇವೆಲ್ಲ ಮಾನದಂಡಗಳನ್ನು ಇಟ್ಕೊಂಡು ಏನಂತಂದರೆ ಆ ಟೀಚರ್ಗಳೇನಂತಂದ್ರೆ ಆಯ್ಕೆ ಮಾಡಿ ನಮಗೆ ಆ ಲಿಸ್ಟನ್ನು ಕೊಡ್ತಾ ಇದ್ದಾರೆ. ಸೊ ಅವರ ಮುಖಾಂತರ ಬಂದಂಥ ಲಿಸ್ಟ್ಗಳನ್ನು ನಮ್ಮಲ್ಲಿ ಒಂದಷ್ಟು ಸ್ಕ್ರೂಟ್ನಿ ಮಾಡಿ ಅದನ್ನೇನಂತಂದರೆ ನಾವು ಅವರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು ಸಾವಿರಲಿಂತ ಸಾವಿರದ ಎರಡು ನೂರು ಜನ ಏನಂತಂದರೆ ಭಾಗವಹಿಸುವ ಎಲ್ಲ ಸಾಧ್ಯತೆಗಳಿದೆ. ವಿಶೇಷವಾಗಿ ಏನಂತಂದರೆ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಅವರು ಸ್ವತಃ ಹೇಳಿದ್ದಾರೆ ಏನಂತಂದರೆ, ನಾನು ಬಂದು ಹೋಗ್ತೀನಿ, ಇದು ಒಳ್ಳೆಯ ಕಾರ್ಯಕ್ರಮ ಇದೆ ಅನ್ನುವಂಥದ್ದು. ಸೊ ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇರೋದೇನಂತಂದರೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಸೊ ಏನಂತಂದರೆ ಯಶಸ್ವಿಗೊಳಿಸಬೇಕು. ಯಾಕೆಂದರೆ ನಾವು ಕಾರ್ಯಕ್ರಮ ಮಾಡಿದ್ದು ಸಾವಿರ ಸಾವಿರದ ಎರಡು ನೂರು ಜನ ನೋಡಿದರೂ ಕೂಡ ತಮ್ಮ ಒಂದು ಚಾನಲ್ ಚಾನಲ್ಗಳ ಮುಖಾಂತರ ಏನಂತಂದರೆ ಲಕ್ಷಾಂತರ ಜನರಿಗೆ ಏನಂತಂದರೆ ವಿಷಯ ಮೂಡ್ತದೆ. ಸೊ ಅದಕ್ಕೆ ತಾವು ತಮ್ಮ ಕಡೆಯಿಂದ ನಮಗೆ ಸಹಕಾರ ಇರಲಿ ಅಂತ ಹೆಚ್ಚಿದ್ರೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು?
Lakshmikant Patil. Thank you.
ಏನು?
ಮಾಧ್ಯಮದ ಎಲ್ಲ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಸೊ ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಜಯ್ ಎಜುಕೇಷನ್ ಅಂಡ್ ವೆಲ್ಫೇರ್ ಸೊಸೈಟಿಯ ವತಿಯಿಂದ ಕಲಿಕಾ ಸ್ನೇಹಿ ಅನ್ನೋ ಒಂದು ಟಾಪಿಕ್ ಇಟ್ಕೊಂಡು ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆಲ್ರೆಡಿ ಈಗ ಆ, ಈ ಶಿಕ್ಷಕರ ದಿನಾಚರಣೆ ಆಲ್ಮೋಸ್ಟ್ ಎಲ್ಲ ಒಂದೂವರೆ ತಿಂಗಳ ಹಿಂದೆ ಆಗಿತ್ತು. ಬಟ್ ಸರ್ಕಾರದ ಗಣತಿಗೋಸ್ಕರ ಎಲ್ಲ ಶಿಕ್ಷಕರು ತಮ್ಮ ಕರ್ತವ್ಯದಲ್ಲಿ ಬ್ಯುಸಿಯಾಗಿದ್ದರು. ಆ ಕಾರಣಕ್ಕಾಗಿ ನಾವು ಸ್ವಲ್ಪ ವೇಟ್ ಮಾಡಿ ಈ ವ ಈ ಬರುವ ನವೆಂಬರ್ ಒಂಬತ್ತನೇ ತಾರೀಕು ಆ, ರಂಗಮಂದಿರ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಈ ಶಿಕ್ಷಕರ ದಿನಾಚರಣೆ ಜೊತೆ ಜೊತೆಗೆ ಒಳ್ಳೆಯ ಒಳ್ಳೆಯ ಸಂಸ್ಥೆಗಳನ್ನು ಗುರುತಿಸಿಕೊಂಡು ಆ ಸಂಸ್ಥೆಗಳಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಆ ಸಂಸ್ಥೆಯ ಸಿಬ್ಬಂದಿಗಳಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಈ ಸುಜಯ್ ವೆಲ್ಫೇರ್ ಆ್ಯಂಡ್ ಸೊಸೈಟಿಯ ವತಿಯಿಂದ ನಾವು ಅಳವಡಿಸ್ಕೊಂಡಿದ್ದೇವೆ. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ಈ ಮಾಧ್ಯಮದ ಮೂಲಕ ತಮ್ಮ ಮುಂದೆ ನಾವೆಲ್ಲ ಸುಜಯ್ ಎಜುಕೇಷನ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಆದರದ ಸ್ವಾಗತವನ್ನು ಬಯಸುತ್ತಾ, ತೋ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕಾಗಿ ನನ್ನೊಂದು ಒಂದು ವಿನಂತಿ.
ಸರ್, ಪ್ರಶಸ್ತಿ ಏನೇನು ಇರುತ್ತೆ? ಪ್ರಶಸ್ತಿ ಬರೀ ಪ್ರಶಸ್ತಿ ಅಷ್ಟೇ?
ಸರ್, ಪ್ರಶಸ್ತಿ ಅಂದರೆ ಒಳ್ಳೆಯ ಶಿಕ್ಷಕರನ್ನು ಆಯಾ ಸಂಘ ಸಂಸ್ಥೆಗಳ ಮೂಲಕ ಆಯ್ಕೆ ಮಾಡಿದ ಶಿಕ್ಷಕರನ್ನು ನಮ್ಮ ಸಂಸ್ಥೆ ವತಿಯಿಂದ ಅವರಿಗೆ ಒಂದು ಪುರಸ್ಕಾರ ಮತ್ತು ಅವರಿಗೆ ಮೋಟಿವೇಶನ್ ಪರ್ಪಸ್ ಸಲುವಾಗಿ ನಾವು ಅವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಸರ್. ಪ್ರಶಸ್ತಿ ಆ ಪ್ರಶಸ್ತಿಯಲ್ಲಿಗೆ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಜೊತೆ ಜೊತೆಗೆ ನಮ್ಮ ಸುಜಯ್ ವೆಲ್ಫೇರ್ ಆ್ಯಂಡ್ ಸೊಸೈಟಿ ವತಿಯಿಂದ ಒಂದು ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಸಂಗಮೇಶ್ ಎಸ್ ಸಿಂಬಾಪುರ್.
ನಾನು ಪ್ರೊಫೆಸರ್ ರಮೇಶ್ ಬಿ ಅಳಗಿ. ಈಗಾಗಲೇ ಎಲ್ಲರೂ ಹೇಳಿದಂತೆ ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿ ಕಡೆಯಿಂದ ಆ, ಬಹಳ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅವರು ನೂರ ಐವತ್ತು ಶಿಕ್ಷಕರು ಮತ್ತು ಅದಕ್ಕಿಂತ ಮೇಲ್ಪಟ್ಟು ಶಿಕ್ಷಕರನ್ನು ಗುರುತಿಸಿ ಒಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತು, ಇವತ್ತು ಸಮಾಜದಲ್ಲಿ ಶಿಕ್ಷಣ ಯಾವ ರೀತಿ ನಡೀತಾ ಇದೆ, ಶಿಕ್ಷಣ ಯಾವ ರೀತಿ ಹಾದಿ ತಪ್ತಾ ಇದೆ ಅಂತ. ಸೊ ಎಷ್ಟೋ ಶಿಕ್ಷಕರು ಇವತ್ತು ಪ್ರಾ ಪ್ರಾಥಮಿಕ ಹಂತದಿಂದ ಹಿಡ್ಕೊಂಡು ಉನ್ನತ ಹಂತದವರೆಗೂ ಎಷ್ಟೋ ಶಿಕ್ಷಕರು ಶಾಲೆಗಾಗಿ, ಕಾಲೇಜಿಗಾಗಿ ತಮ್ಮ ತನು ಮನ ಧನದಿಂದ ಸೇವೆ ಮಾಡಿದರೂ ಸಹ ಸರ್ಕಾರ ಅವರನ್ನು ಗುರುತಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಸೊ ಅಂಥ ಶಿಕ್ಷಕರನ್ನು, ಎಲೆಮೆರೆಯ ಕಾಯಿ ಅಂತಿರುವ ಶಿಕ್ಷಕರನ್ನು ಗುರುತಿಸಿ ನಮ್ಮ ಸುಜಯ್ ಎಜುಕೇಷನಲ್ ಟ್ರಸ್ಟ್ನವರು ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಶಿಕ್ಷಕ ಆ, ಸಮಾಜದ ನಿರ್ಮಾತೃ. ಒಬ್ಬ ಶಿಕ್ಷಕ ತಾನು ಖುಷಿಯಾಗಿದ್ದರೆ ತನ್ನ ಮಕ್ಕಳಿಗೆ ಯಾವ ರೀತಿ ಬೇಕಾದರೂ ನಿರ್ಮಾಣ ಮಾಡ್ಬೋದು. ಸೊ ಅಂಥ ಶಿಕ್ಷಕರನ್ನು ನಾವು ಪ್ರೋತ್ಸಾಹಿಸುವಂಥ ಒಂದು ನಿಟ್ಟಿನಲ್ಲಿ ಅವ್ರಿಗೇನೋ ಒಂದು ಮೋಟಿವೇಟ್ ಆಗಲಿ, ಇನ್ನೂ ಹೆಚ್ಚಿನ ಸೇವೆ ಅವರಿಂದ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಪ್ರತಿ ವರ್ಷ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹುಶಃ ಈ ಥರದ ಕಾರ್ಯಕ್ರಮ ಆ, ನಾಡಿನಲ್ಲಿ ಯಾರೂ ಮಾಡಲಿಕ್ಕಿಲ್ಲ. ಇದೊಂದು ಅದ್ಭುತ ಕಾರ್ಯಕ್ರಮ, ಅರ್ಥಪೂರ್ಣ ಕಾರ್ಯಕ್ರಮ. ದಯವಿಟ್ಟು ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ.
ಸರ್, ಇದರ.